ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಏಳನೇ ತರಗತಿಯ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ತಗೊಂಡು ಬಂದಿದ್ದೀನಿ. ಡಿಸೆಂಬರ್ ಏಳನೇ ತಾರೀಕು ಏನು TET ಎಕ್ಸಾಮ್ ನಡೆಯುತ್ತೆ, ಖಂಡಿತವಾಗ್ಲೂ ಕೂಡ ನಿಮಗೆ ಆ ಎಕ್ಸಾಮ್ಗೆ ಈ ಒಂದು ವಿಡಿಯೋ ಹೆಲ್ಪ್ ಆಗುತ್ತೆ. ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ಸತ್ಯಶೋಧಕ ಸಮಾಜ, ಜ್ಯೋತಿ ಬಾಪುಲೆ, ರಾಮಕೃಷ್ಣ ಮಿಷನ್ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಸತ್ಯಶೋಧಕ ಸಮಾಜವನ್ನ ಸ್ಥಾಪನೆ ಮಾಡಿದವರು ಜ್ಯೋತಿ ಬಾಪುಲೆ, ಹಾಗಾದ್ರೆ ರಾಮಕೃಷ್ಣ ಮಿಷನ್ ಅನ್ನ ಯಾರು ಮಾಡಿರೋದು ಅಂತ ಕೇಳಿರುವಂಥದ್ದು. ಸೊ ನಾನು ಮತ್ತೆ ಮತ್ತೆ ಆಯ್ಕೆಗಳನ್ನ ಓದಕ್ ಹೋಗಲ್ಲ. ಸೊ ಸ್ಕ್ರೀನ್ ಮೇಲೆ ಏನ್ ಪ್ಲೇ ಆಗ್ತಿದೆ ಅದನ್ನ ನೋಡಿ ನೀವು ಆನ್ಸರ್ನ ಗೆಸ್ ಮಾಡಿ, ಓಕೆನಾ? ಸೊ ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಎರಡು ಸ್ವಾಮಿ ವಿವೇಕಾನಂದ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ರಾಮಕೃಷ್ಣ ಮಿಷನ್ ಅನ್ನ ಸ್ಥಾಪನೆ ಮಾಡಿದವರು ಯಾರು ಹಾಗಾದ್ರೆ ಸ್ವಾಮಿ ವಿವೇಕಾನಂದ. ಸೊ ಆಪ್ಷನ್ ಬಿ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಜ್ಯೋತಿ ಬಾಪುಲೆಯವರಿಗೆ ಸಂಬಂಧಿಸಿದಂತೆ ಈ ಕೆಳಕಂಡ ಯಾವ ಅಂಶಗಳು ಸರಿಯಾಗಿದೆ ಅಂತ ಕೇಳಿದ್ದಾರೆ. ಸೊ ಜ್ಯೋತಿ ಬಾಪುಲೆಯವರಿಗೆ ಸಂಬಂಧಪಟ್ಟ ಯಾವ ಹೇಳಿಕೆಗಳು ಕರೆಕ್ಟ್ ಆಗಿದೆ ಅನ್ನೋದು. ಸೊ ನೋಡಿ, ಇಲ್ಲಿ ಸ್ಕ್ರೀನ್ ಮೇಲೆ ಈ ರೀತಿ ಕಾಣಿಸ್ತಾ ಇದೆ ನಾಲ್ಕು ಆಪ್ಷನ್ಗಳು. ಜ್ಯೋತಿ ಬಾಪುಲೆಯವರಿಗೆ ಸಂಬಂಧಪಟ್ಟ ಹೇಳಿಕೆಗಳಿಗೆ ಸಂಬಂಧಿಸಿದಂತೆ ಯಾವುದು ಕರೆಕ್ಟ್ ಆಗಿದೆ ಅಂದ್ರೆ ಆಪ್ಷನ್ ಡಿ ಮೇಲಿನ ಎಲ್ಲವೂ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಅಂದ್ರೆ ಮಹಾರಾಷ್ಟ್ರದಲ್ಲಿ ಬ್ರಾಹ್ಮಣೇತರ ಚಳುವಳಿಯನ್ನ ಪ್ರಾರಂಭ ಮಾಡ್ತಾರೆ, ಗುಲಾಮಗಿರಿ ಅಂತಕ್ಕಂತಹ ಒಂದು ಕೃತಿಯನ್ನ ರಚನೆ ಮಾಡ್ತಾರೆ, ಬಾಲ ವಿಧವೆಯರಿಗೆ ಸಾವಿರದ ಎಂಟುನೂರ ಅರವತ್ತ ಮೂರರಲ್ಲಿ ಪುನರ್ವಸತಿ ಕೇಂದ್ರವನ್ನ ಓಪನ್ ಮಾಡ್ತಾರೆ. ಸೊ ಹಾಗಾಗಿ ಆಪ್ಷನ್ ಡಿ ಎಲ್ಲ ಮೇಲಿನ ಎಲ್ಲವೂ ಅನ್ನೋದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ, ರಾಮ ರಾಜಾರಾಮ್ ಮೋಹನ್ ರಾಯ್ರ ಸುಧಾರಣಾ ತುಡಿತ ತರುಣ ಬಂಗಾಳಿ ಚಳುವಳಿಗೆ ನಾಂದಿಯಾಯಿತು, ಈ ಚಳುವಳಿಯ ನೇತಾರರು ಯಾರು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ನೋಡಿ ಇಲ್ಲಿ ಆಪ್ಷನ್ಸ್ ಈ ರೀತಿ ಕೊಟ್ಟಿದ್ದಾರೆ. ಆಪ್ಷನ್ ಒಂದು ಹೆನ್ರಿ ವಿ ವಿ ಡಿರೋಜಿ, ಆಪ್ಷನ್ ಎರಡು ರಾಜಾರಾಮ್ ಮೋಹನ್ ರಾಯ್, ಆಪ್ಷನ್ ಮೂರು ದಯಾನಂದ ಸರಸ್ವತಿ, ಆಪ್ಷನ್ ನಾಲ್ಕು ಆತ್ಮರಾಮ್ ಪಾಂಡುರಂಗ ಅಂತ. ಸೊ ಮೂರನೇ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಬಂದು ಆಪ್ಷನ್ ಎ ಕರೆಕ್ಟ್ ಆಗಿರ್ತಕ್ಕಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಲಾಹೋರಿನಲ್ಲಿ ದಯಾನಂದ ಆಂಗ್ಲೋ ವೇದಿಕ್ ಶಾಲೆಯನ್ನ ಸ್ಥಾಪಿಸಿದ ಆರ್ಯ ಸಮಾಜದ ನಾಯಕ ಯಾರು ಅಂತ ಕೇಳಿದ್ದಾರೆ. ಸೊ ಆರ್ಯ ಸಮಾಜದ ನಾಯಕ ಯಾರು ಅಂತ ಕೇಳಿರುವಂಥದ್ದು. ಸೊ ಇವ್ರು ಏನ್ ಮಾಡ್ತಾರೆ, ಆಂಗ್ಲೋ ವೇದಿಕ್ ಅಂತಕ್ಕ ದಯಾನಂದ ಆಂಗ್ಲೋ ವೇದಿಕ್ ಅಂತಕ್ಕಂತಹ ಶಾಲೆಯನ್ನ ಆರಂಭ ಮಾಡಿರ್ತಾರೆ. ಸೊ ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಎಷ್ಟನೇ ನಾಲ್ಕನೇ ಒಂದು ಪ್ರಶ್ನೆ. ಸೊ ನಾಲ್ಕನೇ ಒಂದು ಪ್ರಶ್ನೆಗೆ ಆಪ್ಷನ್ ಎರಡು ಲಾಲಾ ಹಂಸರಾಜ್ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಆರ್ಯ ಸಮಾಜದ ನಾಯಕ ಕೇಳಿರೋದು, ಆರ್ಯ ಸಮಾಜದ ಸ್ಥಾಪಕ ಕೇಳಿಲ್ಲ. ಸೊ ಹಾಗಾಗಿ ಆಪ್ಷನ್ ಬಿ ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಕೆಳಗಿನ ಹೇಳಿಕೆಗಳನ್ನ ಪರಿಶೀಲಿಸಿ ಅಂತ ಕೊಟ್ಟಿದ್ದಾರೆ. ಸ್ಟೇಟ್ಮೆಂಟ್ಸು ಯಾವುದು ಸರಿ ಇದೆ ಅನ್ನೋದು.
ಮೊದಲನೇ ಹೇಳಿಕೆ ನೋಡಿ, ರಾಜಾರಾಮ್ ಮೋಹನ್ ರಾಯ್ ವಿಧವಾ ವಿವಾಹ ಮತ್ತು ಏಕದೇವತಾರಾಧನೆಯ ಪರವಾಗಿದ್ರು. ಎರಡನೇ ಹೇಳಿಕೆ, ರಾಜಾರಾಮ್ ಮೋಹನ್ ರಾಯ್ ಅವರು ಸಂವಾದ ಕೌಮುದಿ ಪತ್ರಿಕೆಯನ್ನ ಆರಂಭ ಮಾಡಿದ್ರು. ಸೊ ಈ ಎರಡೂ ಹೇಳಿಕೆಗಳಲ್ಲಿ ಯಾವುದು ಕರೆಕ್ಟ್ ಆಗಿದೆ ಅನ್ನೋದನ್ನು ನಾವು ಹೇಳಬೇಕಾಗುತ್ತೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಆನ್ಸರ್ ಆಪ್ಷನ್ ಸಿ, ಎ ಮತ್ತೆ ಬಿ ಎರಡು ಕೂಡ ಕರೆಕ್ಟ್ ಆಗಿದೆ ಅಂತ. ಸೊ ರಾಜಾರಾಮ್ ಮೋಹನ್ ರಾಯ್ ಅವರು ಕೌಮುದಿ ಅಂತಕ್ಕಂತಹ ಒಂದು ಪತ್ರಿಕೆಯನ್ನು ಕೂಡ ಆರಂಭ ಮಾಡ್ತಾರೆ, ಮತ್ತೆ ವಿಧವಾ ವಿವಾಹ ಮತ್ತೆ ಏಕದೇವತಾರಾಧನೆಯ ಪರವಾಗಿರ್ತಾರೆ. ಸೊ ಎರಡು ಕೂಡ ಕರೆಕ್ಟ್ ಆಗಿರುವಂಥದ್ದು. ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ, ರಾಜಾರಾಮ್ ಮೋಹನ್ ರಾಯ್ರ ಹೋರಾಟದ ಫಲವಾಗಿ ಅರ್ಥಹೀನ ಸತಿ ಪದ್ಧತಿ ಆಚರಣೆಯನ್ನ ಕಾನೂನು ಬಾಹಿರವೆಂದು ಘೋಷಿಸಿದ ಬ್ರಿಟಿಷ್ ಗವರ್ನರ್ ಜನರಲ್ ಯಾರು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಆಪ್ಷನ್ಸ್ ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಆಪ್ಷನ್ ಒಂದು ವಿಲಿಯಂ ಬೆಂಟಿಂಕ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಏನು ಇವರು ರಾಜಾರಾಮ್ ಮೋಹನ್ ರಾಯ್ರವರು ಸತಿ ಪದ್ಧತಿ ಆಚರಣೆಯನ್ನ ವಿರೋಧ ಮಾಡ್ತಾ ಇದ್ರು. ಸೊ ಇದು ಕಾನೂನು ಬಾಹಿರ ಅಂತ ಹೇಳಿ ವಿಲಿಯಂ ಬೆಂಟಿಂಕ್ ರವರು ಏನ್ ಮಾಡ್ತಾರೆ, ಘೋಷಣೆ ಮಾಡಿದಂತಹ ಒಂದು ಬ್ರಿಟಿಷ್ ಗವರ್ನರ್ ಜನರಲ್ ಆಗಿರ್ತಾರೆ. So option A. Next ಮುಂದಿನ ಪ್ರಶ್ನೆ, ಮತಾಂತರಗೊಂಡಿದ್ದವರನ್ನು ಮತ್ತೆ ಹಿಂದೂ ಧರ್ಮಕ್ಕೆ ಕರೆತರುವುದಕ್ಕಾಗಿ ಆರಂಭಿಸಿದ ಚಳುವಳಿ ಯಾವುದು ಅಂತ ಕೇಳಿದ್ರು. ಯಾವ ಚಳುವಳಿಯನ್ನ ಆರಂಭ ಮಾಡಿದ್ರು ಇವರು ಅಂತ. ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಆಪ್ಷನ್ ಬಿ ಶುದ್ಧಿ ಚಳುವಳಿ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಶುದ್ಧಿ ಚಳುವಳಿಯನ್ನ ಮಾಡೋದ್ರ ಮುಖಾಂತರ ಮತಾಂತರಗೊಂಡಿದ್ದಂತಹ ಜನರನ್ನ ಮತ್ತೆ ನಮ್ಮ ಹಿಂದೂ ಧರ್ಮಕ್ಕೆ ಕರೆತರ್ತಾರೆ. ಸೊ ಹಾಗಾಗಿ ಆಪ್ಷನ್ ಎರಡು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ವೇದಗಳ ಕಾಲದ ಭಾರತದ ಆದರ್ಶ ಸಮಾಜ ಪುನಃ ಸ್ಥಾಪನೆಯಾಗಬೇಕೆಂಬ ಆಶಯದೊಂದಿಗೆ ಆರ್ಯ ಸಮಾಜವನ್ನ ಸ್ಥಾಪಿಸಿದವರು ಯಾರು ಅಂತ ಕೇಳಿದ್ದಾರೆ. ಸೊ ಯಾರು ಹಾಗಾದ್ರೆ ಆರ್ಯ ಸಮಾಜವನ್ನ ಸ್ಥಾಪಿಸಿದವರು? ನೋಡಿ ಆಪ್ಷನ್ಸ್ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಆಪ್ಷನ್ ನಾಲ್ಕು ದಯಾನಂದ ಸರಸ್ವತಿ. ಸೊ ಆರ್ಯ ಸಮಾಜದ ನಾಯಕ ಬೇರೆ, ಆರ್ಯ ಸಮಾಜದ ಸ್ಥಾಪಕರು ಬೇರೆ. ಸೊ ಸ್ಥಾಪಕರು ಅಂತ ಬಂದಾಗ ದಯಾನಂದ ಸರಸ್ವತಿ ಬರ್ತಾರೆ. ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಜ್ಯೋತಿ ಬಾಪುಲೆಯವರಿಂದ ಬ್ರಾಹ್ಮಣೇತರ ಚಳುವಳಿ ಪ್ರಾರಂಭವಾದ ಸ್ಥಳ ಯಾವುದು ಅಂತ ಕೇಳಿದ್ದಾರೆ. ಯಾವ ಸ್ಥಳದಲ್ಲಿ ಸ್ಥಾಪನೆಯಾಗತ್ತೆ ಅಂತ ಹೇಳಿ. ಸೊ ಪುಣೆ, ಕರ್ನಾಟಕ, ಮಹಾರಾಷ್ಟ್ರ, ಹೈದರಾಬಾದ್. ಸರಿಯಾಗಿರುವಂತಹ ಆನ್ಸರ್ ಏನು? ಎಸ್, ಆಪ್ಷನ್ ಮೂರು ಮಹಾರಾಷ್ಟ್ರ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಬ್ರಾಹ್ಮಣೇತರ ಚಳುವಳಿ ಯಾವ ಸ್ಥಳದಲ್ಲಿ ಆರಂಭ ಆಗುತ್ತೆ ಅಂತ ಹೇಳಿದ್ರೆ ಮಹಾರಾಷ್ಟ್ರದಲ್ಲಿ. ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ, ಸ್ವಾಮಿ ದಯಾನಂದ ಸರಸ್ವತಿಯವರ ವಿಚಾರಧಾರೆಯನ್ನ ಅಭಿವ್ಯಕ್ತಗೊಳಿಸಿದಂತಹ ಒಂದು ಕೃತಿ ಯಾವುದು ಅಂತ ಕೇಳಿದ್ದಾರೆ. ಸೊ ಯಾವ ಕೃತಿಯಲ್ಲಿ ದಯಾನಂದ ಸರಸ್ವತಿಯವರ ಕೆಲವೊಂದು ವಿಚಾರಗಳನ್ನ ಅಭಿವ್ಯಕ್ತಗೊಳಿಸಿದ್ದಾರೆ ಅಂತ ಹೇಳಿ. ಸೊ ಎಷ್ಟನೇ ಪ್ರಶ್ನೆ ಇದು? ಹತ್ತನೇ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಬಂದು ಆಪ್ಷನ್ ಎರಡು ಅಥವಾ ಆಪ್ಷನ್ ಬಿ ಸತ್ಯಾರ್ಥ ಪ್ರಕಾಶ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ, ಸ್ವಾಮಿ ವಿವೇಕಾನಂದ ವೇದಗಳಿಗೆ ಹಿಂದಿರುಗಿ ಅಂತ ಇದೆ. ಸೊ ಈ ರೀತಿಯಾದಂತಹ ಒಂದು ಸ್ಲೋಗನ್ ಅನ್ನ ಹೇಳಿದ್ದು ಯಾರು ಅಂತ ಕೇಳಿದ್ದಾರೆ. ಅಂದ್ರೆ ಏಳಿ ಎದ್ದೇಳಿ ಗುರು ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂತ ಸ್ವಾಮಿ ವಿವೇಕಾನಂದರವರು ಹೇಳ್ತಾರೆ. ಅಂಡ್ ವೇದಗಳಿಗೆ ಹಿಂದುಳು ಹಿಂದಿರುಗಿ ಅಂತ ಯಾರು ಹೇಳ್ತಾರೆ ಅಂತ ಪ್ರಶ್ನೆ. ಸೊ ಈ ಪ್ರಶ್ನೆಗೆ ಆಪ್ಷನ್ ಮೂರು ನೋಡಿ, ದಯಾನಂದ ಸರಸ್ವತಿ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ರವೀಂದ್ರನಾಥ ಟ್ಯಾಗೋರ್ ಅವರು ಭಾರತದ ಪುನರುಜ್ಜೀವನದ ಪಿತಾಮಹ ಎಂದು ಕರೆದಿರುವುದು ಯಾರನ್ನ? ಯಾರನ್ನ ಇವರು ಭಾರತದ ಪುನರುಜ್ಜೀವನದ ಪಿತಾಮಹ ಅಂತ ಹೇಳಿ ಕರೀತಾರೆ ಅನ್ನೋದು ಪ್ರಶ್ನೆ. ಸೊ ಆಪ್ಷನ್ ನಾಲ್ಕು ನೋಡಿ ಇಲ್ಲಿ, ರಾಜಾರಾಮ್ ಮೋಹನ್ ರಾಯ್ ಅವರನ್ನ ಏನಂತ ಹೇಳಿ ಕರೀತಾರೆ? ಭಾರತದ ಪುನರುಜ್ಜೀವನದ ಪಿತಾಮಹ ಅಂತ ಹೇಳಿ ಕರೀತಾರೆ. ಸೊ ಯಾರು ಆ ಒಂದು ಇದನ್ನ ಕೊಟ್ಟಿರೋದು, ಏನು ಭಾರತದ ಪುನರುಜ್ಜೀವನದ ಪಿತಾಮಹ ಅಂತ ಯಾರು ಕೊಟ್ಟಿರೋದು ಅಂತ ಹೇಳಿದ್ರೆ ಆ ಹೆಸರನ್ನ ರವೀಂದ್ರನಾಥ ಟ್ಯಾಗೋರ್ ಅವರು. ಸೊ ಆಪ್ಷನ್ ನಾಲ್ಕು ಈ ಪ್ರಶ್ನೆಗೆ ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಸಾಮಾಜಿಕ ಮತ್ತು ಧಾರ್ಮಿಕ ಚಳುವಳಿಯ ಹೆಸರಿನಿಂದಲೂ ಕರೆಯಲ್ಪಡುವ ಸಮಾನತೆಯ ಆಶಯಗಳನ್ನ ಸಾರುವ ಹೊಸ ಅರಿವು ಯಾವುದು ಅಂತ ಕೇಳಿರುವಂಥದ್ದು. ಸೊ ಈ ಪ್ರಶ್ನೆಗೆ ಹದಿಮೂರನೇ ಪ್ರಶ್ನೆಗೆ ಆಪ್ಷನ್ ಸಿ ನೋಡಿ, ಪುನರುಜ್ಜೀವನ ಚಳುವಳಿ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ ಹದಿನಾಲ್ಕನೇ ಪ್ರಶ್ನೆ, ಶುದ್ಧಿ ಚಳುವಳಿಯನ್ನು ಆರಂಭಿಸಿದ ದಯಾನಂದ ಸರಸ್ವತಿ ಅವರ ಶಿಷ್ಯರು ಯಾರು ಅಂತ ಕೇಳಿರುವಂಥದ್ದು. ಸೊ ಈ ಶುದ್ಧಿ ಚಳುವಳಿ ಏನಕ್ಕೆ ಮಾಡ್ತಾರೆ? ಮತಾಂತರಗೊಂಡ ಹಿಂದೂ ಜನರನ್ನ ಮತಾಂತರಗೊಂಡ ಜನರನ್ನ ಹಿಂದೂ ಧರ್ಮಕ್ಕೆ ಕರೆತರುವ ಸಲುವಾಗಿ ಈ ಶುದ್ಧಿ ಚಳುವಳಿಯನ್ನ ಆರಂಭ ಮಾಡ್ತಾರೆ. ಸೊ ಇದನ್ನ ಯಾರು ಆರಂಭಿಸಿದ್ರು? ದಯಾನಂದ ಸರಸ್ವತಿ ಅವರ ಶಿಷ್ಯರು ಆರಂಭ ಮಾಡ್ತಾರೆ. ಯಾರು ಆ ಶಿಷ್ಯರು ಅಂತ ಕೇಳಿರುವಂಥದ್ದು ಹದಿನಾಲ್ಕನೇ ಒಂದು ಪ್ರಶ್ನೆ. ಸೊ ಆಪ್ಷನ್ ಸಿ ನೋಡಿ, ಶ್ರದ್ಧಾನಂದರು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಶ್ರದ್ಧಾನಂದರು ಈ ಒಂದು ಶುದ್ಧಿ ಚಳುವಳಿಯನ್ನ ಆರಂಭಿಸಿದ ದಯಾನಂದ ಸರಸ್ವತಿಯವರ ಶಿಷ್ಯರಾಗಿರ್ತಾರೆ. ನೆಕ್ಸ್ಟ್ ಪ್ರಶ್ನೆ ನೋಡಿ ಇಲ್ಲಿ ಹದಿನೈದನೇ ಪ್ರಶ್ನೆ, ಆರ್ಯ ಸಮಾಜದ ತತ್ವ ಮತ್ತು ಚಿಂತನೆಗಳಿಂದ ಪ್ರಭಾವಿತರಾಗಿದ್ದ ರಾಷ್ಟ್ರೀಯ ನಾಯಕರು ಯಾರು? ಸೊ ಆರ್ಯ ಸಮಾಜ ಆರ್ಯ ಸಮಾಜದ ತತ್ವಗಳಾಗಿರ್ಬೋದು ಮತ್ತು ಚಿಂತನೆಗಳಿಂದ ಯಾರು ಯಾವ ರಾಷ್ಟ್ರೀಯ ನಾಯಕರು ಪ್ರಭಾವಿತರಾದ್ರು ಅನ್ನೋದು. ಸೊ ಹದಿನೈದನೇ ಒಂದು ಪ್ರಶ್ನೆ. ಸೊ ಈ ಪ್ರಶ್ನೆಗೆ ಆಪ್ಷನ್ ಮೂರು ನೋಡಿ ಇಲ್ಲಿ, ಅಥವಾ ಆಪ್ಷನ್ ಸಿ ಲಾ ಬಾಲಗಂಗಾಧರ್ ತಿಲಕ್ ಮತ್ತೆ ಲಾಲಾ ಲಜಪತ್ ರಾಯ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ ಹದಿನಾರನೇ ಪ್ರಶ್ನೆ, ಜ್ಯೋತಿ ಬಾಪುಲೆಯವರು ಶಿಶು ಹತ್ಯೆ ಪ್ರಕರಣವನ್ನ ಕೊನೆಗಾಣಿಸುವ ಉದ್ದೇಶದಿಂದ ಸಾಮಾನ್ಯ ಶಕ ಸಾವಿರದ ಎಂಟುನೂರ ಅರವತ್ತ ಮೂರರಲ್ಲಿ ಇವರಿಗಾಗಿ ಪುನರ್ವಸತಿ ಕೇಂದ್ರವನ್ನ ಪ್ರಾರಂಭಿಸಿದ್ರು. ಯಾರಿಗೋಸ್ಕರ ಅವರು ಪುನರ್ವಸತಿ ಕೇಂದ್ರವನ್ನ ಸಾವಿರದ ಎಂಟುನೂರ ಅರವತ್ತ ಮೂರರಲ್ಲಿ ಪ್ರಾರಂಭ ಮಾಡಿದ್ರು ಅಂತ. ಸೊ ಆಪ್ಷನ್ ನೋಡಿ ಇಲ್ಲಿ ವಿಧವೆಯರು, ಬಾಲವಿಧವೆಯರು, ಗರ್ಭಿಣಿಯರು ಮತ್ತೆ ಕೆಳವರ್ಗದವರು ಅಂತ ಇದೆ. ಸರಿಯಾಗಿರುವಂತಹ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಎರಡು, ಬಾಲ ವಿಧವೆಯರಿಗೋಸ್ಕರ ಅವರು ಪುನರ್ವಸತಿ ಕೇಂದ್ರವನ್ನ ಆರಂಭ ಮಾಡ್ತಾರೆ ಅನ್ನೋದು. ನೆಕ್ಸ್ಟು ಹದಿನೇಳನೇ ಒಂದು ಪ್ರಶ್ನೆ, ವೇದಗಳ ಕಾಲದ ಭಾರತದ ಆದರ್ಶ ಸಮಾಜ ಪುನಃಸ್ಥಾಪನೆಗೆ ದಯಾನಂದ ಸಂ ಸರಸ್ವತಿಯವರು ನೀಡಿದ ಕರೆ ಏನು ಅಂತ ಕೇಳಿದರೆ, ಏನು ಕರೆ ಕೊಡ್ತಾರೆ ಅವರು ದಯಾನಂದ ಸರಸ್ವತಿ ಅವರು ಅಂತ. ಸೊ ಇಲ್ಲಿ ನೋಡಿ ಇಲ್ಲಿ ಹದಿನೇಳನೇ ಪ್ರಶ್ನೆಗೆ ಆಪ್ಷನ್ ಎ ವೇದಗಳಿಗೆ ಹಿಂದಿರುಗಿ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ.
ನೆಕ್ಸ್ಟ್ ಕ್ವಶನ್ ನೋಡಿ ಇಲ್ಲಿ ಹದಿನೆಂಟನೇ ಪ್ರಶ್ನೆ, ಬ್ರಾಹ್ಮಣ ಪುರೋಹಿತ ಶಾಹಿಯನ್ನ ಖಂಡಿಸಿ ರಚಿತವಾದ ಗುಲಾಮಗಿರಿ ಎಂಬ ಕೃತಿಯ ಕರ್ತೃ ಯಾರು ಅಂತಂದ್ರೆ ಗುಲಾಮಗಿರಿ ಕೃತಿಯನ್ನ ಬರೆದವ್ರು ಯಾರು ಅಂತ ಕೇಳಿದ್ದಾರೆ ಹದಿನೆಂಟನೇ ಒಂದು ಪ್ರಶ್ನೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಬಂದು ಜ್ಯೋತಿ ಬಾಪುಲೆ ಅವರು ಏನಿದ್ದಾರೆ ಅವರು ಗುಲಾಮಗಿರಿ ಅಂತಕ್ಕಂತಹ ಒಂದು ಕೃತಿಯನ್ನ ರಚನೆ ಮಾಡ್ತಾರೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹತ್ತೊಂಬತ್ತನೇ ಪ್ರಶ್ನೆ, ಸ್ವಾಮಿ ವಿವೇಕಾನಂದ ನರೇಂದ್ರನಾಥ ದಯಾನಂದ ಸರಸ್ವತಿ ಡ್ಯಾಶ್ ಅಂತ ಕೇಳಿದ್ದಾರೆ. ಅಂದ್ರೆ ಇಲ್ಲಿ ಸ್ವಾಮಿ ವಿವೇಕಾನಂದರವರಿಗೆ ಇದ್ದಂತಹ ಬಾಲ್ಯದ ಹೆಸರು ಬಂದು ನರೇಂದ್ರನಾಥ ಅಂತ. ಸೊ ದಯಾನಂದ ಸರಸ್ವತಿ ಅವರಿಗೆ ಇದ್ದಂತಹ ಮತ್ತೊಂದು ಹೆಸರು ಏನು ಅನ್ನೋದನ್ನು ಈ ಪ್ರಶ್ನೆ ಮುಖಾಂತರ ಕೇಳಿರುವಂಥದ್ದು. ಸೊ ಈ ಪ್ರಶ್ನೆಗೆ ಆಪ್ಷನ್ ಎ ನೋಡಿ ಇಲ್ಲಿ ಮೂಲ ಶಂಕರ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ಇಪ್ಪತ್ತನೇ ಪ್ರಶ್ನೆ, ಭಾರತದಲ್ಲಿ ಬ್ರಿಟಿಷ್ ಸರ್ಕಾರ ಸತಿ ಪದ್ಧತಿ ಆಚರಣೆಯನ್ನ ಕಾನೂನು ಬಾಹಿರ ಅಂತ ಘೋಷಣೆ ಮಾಡಿದಂತಹ ಒಂದು ವರ್ಷ ಯಾವ ವರ್ಷ, ಯಾವ ವರ್ಷದಲ್ಲಿ ಈ ಒಂದು ಸತಿ ಪದ್ಧತಿಯನ್ನ ಕಾನೂನು ಬಾಹಿರ ಅಂತ ಹೇಳಿ ಘೋಷಣೆ ಮಾಡಿದ್ರು ಅಂತ ಹೇಳ್ಬಿಟ್ಟು ಕೇಳಿರುವಂಥದ್ದು. ಸೊ ಇಪ್ಪತ್ತನೇ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಬಂದು ಆಪ್ಷನ್ ಎ ಸಾಮಾನ್ಯ ಶಕ ಸಾವಿರದ ಎಂಟುನೂರ ಇಪ್ಪತ್ತ ಒಂಬತ್ತರಲ್ಲಿ ಸತಿ ಪದ್ಧತಿ ಕಾನೂನು ಬಾಹಿರ ಅಂತ ಹೇಳಿ ಘೋಷಣೆ ಮಾಡುವಂಥದ್ದು. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ರಾಜಾರಾಮ್ ಮೋಹನ್ ರಾಯರ ನಂತರ ಬ್ರಹ್ಮ ಸಮಾಜದ ಸಮಾಜಮುಖಿ ಕಾರ್ಯಗಳನ್ನ ಮುಂದುವರಿಸಿದವರು ಯಾರು ಅಂತ ಕೇಳಿದ್ದಾರೆ. ಸೊ ಬ್ರಹ್ಮ ಸಮಾಜವನ್ನು ಸ್ಥಾಪನೆ ಮಾಡಿದವರೇ ರಾಜಾರಾಮ್ ಮೋಹನ್ ರಾಯ್. ಅವರ ಮರಣದ ನಂತರ ಆ ಒಂದು ಕಾರ್ಯಗಳನ್ನ ಯಾರು ಮುಂದುವರಿಸಿದ್ರು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ನೋಡಿ ಇಲ್ಲಿ ಆಪ್ಷನ್ಸ್ ಈ ರೀತಿ ಕೊಟ್ಟಿದ್ದಾರೆ. ಸೊ ಸರಿಯಾದ ಆನ್ಸರ್ ಬಂದ್ಬಿಟ್ಟು ಈ ಒಂದು ಪ್ರಶ್ನೆಗೆ ಆಪ್ಷನ್ ಬಿ ರವೀಂದ್ರ ದೇವೇಂದ್ರನಾಥ ಟ್ಯಾಗೋರ್ ಮತ್ತೆ ಕೇಶವಚಂದ್ರ ಸೇನ್ ಅಂತ. ದೇವೇಂದ್ರನಾಥ ಟ್ಯಾಗೋರ್ ಅಂಡ್ ಕೇಶವಚಂದ್ರ ಸೇನ್ ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಇಪ್ಪತ್ತ ಎರಡನೇ ಒಂದು ಪ್ರಶ್ನೆ, ಬ್ರಹ್ಮ ಸಮಾಜವನ್ನ ಪ್ರಾರಂಭಿಸಿದ ಭಾರತದ ನವೋದಯದ ಧ್ರುವತಾರೆ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ನೋಡಿ ಇಲ್ಲಿ ಆಪ್ಷನ್ಸ್ ಈ ರೀತಿ ಕೊಟ್ಟಿದ್ದಾರೆ ಟ್ವೆಂಟಿ ಸೆಕೆಂಡ್ ಕ್ವೆಶನ್ಗೆ. ಸೊ ಆಪ್ಷನ್ ಮೂರು ನೋಡಿ ಇಲ್ಲಿ ರಾಜಾರಾಮ್ ಮೋಹನ್ ರಾಯ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ಇಪ್ಪತ್ತ ಎರಡನೇ ಒಂದು ಪ್ರಶ್ನೆಗೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡಿ ಇಲ್ಲಿ ಇಪ್ಪತ್ತ್ ಮೂರನೇ ಪ್ರಶ್ನೆ, ಜಡ ಭಾರತೀಯ ಸಮಾಜದಲ್ಲಿ ಚೇತನ ತುಂಬುವ ಉದ್ದೇಶದಿಂದ ರಾಜಾರಾಮ್ ಮೋಹನ್ ರಾಯ್ ಅವರು ಆತ್ಮೀಯ ಸಭಾವನ್ನ ಸ್ಥಾಪಿಸಿದ ವರ್ಷ ಯಾವಾಗ ಅಂತ ಕೇಳಿದ್ದಾರೆ. ಸೊ ಆತ್ಮೀಯ ಸಭಾವನ್ನ ಕೂಡ ಯಾರು ಸ್ಥಾಪನೆ ಮಾಡಿರೋದು? ರಾಜಾರಾಮ್ ಮೋಹನ್ ರಾಯ್ ರವರು. ಸೊ ಎಷ್ಟರಲ್ಲಿ ಅನ್ನೋದು ಪ್ರಶ್ನೆ. ಸೊ ಈ ಪ್ರಶ್ನೆಗೆ ಆಪ್ಷನ್ ಮೂರು ನೋಡಿ ಇಲ್ಲಿ ಸಾಮಾನ್ಯ ಶಕ ಸಾವಿರದ ಎಂಟುನೂರ ಹದಿನಾಲ್ಕು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ ಇಪ್ಪತ್ನಾಲ್ಕನೇ ಪ್ರಶ್ನೆ, ಬ್ರಾಹ್ಮಣೇತರ ಚಳುವಳಿಗೆ ಸಂಬಂಧಿಸಿದ ಸರಿಯಾದ ಹೇಳಿಕೆ ಯಾವುದು ಅಂತ ಕೇಳಿದ್ದಾರೆ. ಸೊ ಸ್ಟೇಟ್ಮೆಂಟ್ಸು ಈ ನೋಡಿ ಇಲ್ಲಿ ನಾಲ್ಕು ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ ಇಪ್ಪತ್ನಾಲ್ಕನೇ ಪ್ರಶ್ನೆಗೆ. ಸೊ ಸರಿಯಾಗಿರುವಂತಹ ಆನ್ಸರ್ ಏನಿರ್ಬೋದು ಹಾಗಾದ್ರೆ ಈ ಪ್ರಶ್ನೆಗೆ? ಎಸ್, ಆಯ್ಕೆ ಬಿ ಅಥವಾ ಆಯ್ಕೆ ಎರಡು ಬ್ರಾಹ್ಮಣ ಪುರೋಹಿತ ಶಾಹಿಯನ್ನ ಖಂಡಿಸುವುದು ಅನ್ನೋದು ಸರಿಯಾದ ಹೇಳಿಕೆ ಆಗಿರುತ್ತೆ. ಸೊ ಸರಿಯಾದ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ರಾಜಾರಾಮ್ ಮೋಹನ್ ರಾಯರು ತಮ್ಮ ವಿಚಾರಗಳನ್ನ ಸಮರ್ಥಿಸಲು ಉಪನಿಷತ್ತುಗಳನ್ನು ಸಂಸ್ಕೃತದಿಂದ ಭಾಷಾಂತರಿಸಿದ ಭಾಷೆ ಯಾವುದು? ಸಂಸ್ಕೃತದಿಂದ ಭಾಷಾಂತರ ಮಾಡ್ತಾರೆ, ಯಾವ ಭಾಷೆಗೆ ಅಂತ ಕೇಳಿರುವಂಥದ್ದು. ಸೊ ಕನ್ನಡ, ಅರೇಬಿಕ್, ಪರ್ಷಿಯನ್, ಬಂಗಾಳಿ. ಸರಿಯಾಗಿರುವಂತಹ ಆನ್ಸರ್ ಏನು ಈ ಪ್ರಶ್ನೆಗೆ? ಎಸ್, ಆಪ್ಷನ್ ನಾಲ್ಕು ಬಂಗಾಳಿ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸಂಸ್ಕೃತದಿಂದ ಬಂಗಾಳಿ ಭಾಷೆಗೆ ಅವರು ಭಾಷಾಂತರ ಮಾಡುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಬ್ರಹ್ಮ ಸಮಾಜ ಸಾಮಾನ್ಯ ಶಕ ಸಾವಿರದ ಎಂಟುನೂರ ಇಪ್ಪತ್ತ ಎಂಟು ಪ್ರಾರ್ಥನಾ ಸಮಾಜ ಡ್ಯಾಶ್ ಅಂತ ಕೇಳಿದ್ದಾರೆ. ಅಂದ್ರೆ ಬ್ರಹ್ಮ ಸಮಾಜವನ್ನ ಸಾವಿರದ ಎಂಟುನೂರ ಇಪ್ಪತ್ತೆಂಟರಲ್ಲಿ ಸ್ಥಾಪನೆ ಮಾಡ್ತಾರೆ. ಪ್ರಾರ್ಥನಾ ಸಮಾಜ ಯಾವಾಗ ಸ್ಥಾಪನೆ ಆಯ್ತು ಅಂತ ಪ್ರಶ್ನೆ. ಸೊ ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಏನು? ಎಸ್, ಆಪ್ಷನ್ ಬಿ ಅಥವಾ ಆಪ್ಷನ್ ಎರಡು ನೋಡಿ ಇಲ್ಲಿ ಸಾಮಾನ್ಯ ಶಕ ಸಾವಿರದ ಎಂಟುನೂರ ಅರವತ್ತ ಏಳರಲ್ಲಿ ಏನಾಗುತ್ತೆ, ಈ ಒಂದು ಪ್ರಾರ್ಥನಾ ಸಮಾಜ ಸ್ಥಾಪನೆ ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ರಾಜಾರಾಮ್ ಮೋಹನ್ ರಾಯ್ ಅವರಿಗೆ ರಾಜ ಎಂಬ ಬಿರುದು ನೀಡಿದವರು ಯಾರು ಅಂತ ಕೇಳಿದ್ದಾರೆ. ಸೊ ಇದು ಇವರ ಹೆಸರು ಬಂದು ಬರೀ ರಾಮ್ ಮೋಹನ್ ರಾಯ್ ಅಷ್ಟೇ. ಸೊ ರಾಜ ಅಂತಕ್ಕಂತಹ ಒಂದು ಬಿರುದನ್ನ ಯಾರು ಕೊಟ್ರು ಅನ್ನೋದು ಪ್ರಶ್ನೆ. ಸೊ ಇಲ್ಲಿ ಆಪ್ಷನ್ ನಾಲ್ಕು ಮೊಘಲ್ ಬಾದಶಾಹ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ, ಇಪ್ಪತ್ತ ಎಂಟನೇ ಪ್ರಶ್ನೆ, ಮುಂಬೈ ಪ್ರದೇಶದಲ್ಲಿ ಪ್ರಾರಂಭವಾದ ಸಮಾಜ ಸುಧಾರಣಾ ಸಂಸ್ಥೆ ಪ್ರಾರ್ಥನಾ ಸಮಾಜವನ್ನ ಸ್ಥಾಪಿಸಿದವರು ಯಾರು ಅಂತ ಕೇಳಿದ್ದಾರೆ. ಸೊ ಈ ಪ್ರಾರ್ಥನಾ ಸಮಾಜ ಎಷ್ಟರಲ್ಲಿ ಸ್ಥಾಪನೆ ಆಯಿತು ಅಂತ ಹೇಳಿದೆ ನಾನು ಇಲ್ಲಿ ಸಾವಿರದ ಎಂಟುನೂರ ಸಾವಿರದ ಎಂಟುನೂರ ಅರವತ್ತ ಏಳು. ಹಾಗಾದ್ರೆ ಈ ಪ್ರಶ್ನೆ ನೋಡಿ ಇಲ್ಲಿ ಯಾರು ಸ್ಥಾಪನೆ ಮಾಡಿದ್ರು ಅಂತ ಕೇಳಿದ್ದಾರೆ, ಇಪ್ಪತ್ತೆಂಟನೇ ಒಂದು ಪ್ರಶ್ನೆ. ಸೊ ಸರಿಯಾಗಿರುವಂತಹ ಆನ್ಸರ್ ಏನು? ಆತ್ಮರಾಮ್ ಆತ್ಮರಾಮ್ ಪಾಂಡುರಂಗ ಅನ್ನೋದು ಆನ್ಸರ್ ಆಗುತ್ತೆ. ಓಕೆನಾ? ಮುಂದಿನ ಒಂದು ಪ್ರಶ್ನೆ, ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಸತ್ಯಶೋಧಕ ಸಮಾಜ ಸಾಮಾನ್ಯ ಶಕ ಸಾವಿರದ ಎಂಟುನೂರ ಎಪ್ಪತ್ತ ಮೂರು ಆರ್ಯ ಸಮಾಜ ಯಾವಾಗ ಸ್ಥಾಪನೆ ಆಯಿತು ಅಂತ ಕೇಳಿರುವಂಥದ್ದು. ಸೊ ಆಪ್ಷನ್ ನೋಡಿ ಇಲ್ಲಿ ಆಪ್ಷನ್ ನಾಲ್ಕು ಸಾಮಾನ್ಯ ಶಕ ಸಾವಿರದ ಎಂಟುನೂರ ಎಪ್ಪತ್ತ ಐದರಲ್ಲಿ ಏನಾಗುತ್ತೆ ಈ ಒಂದು ಆರ್ಯ ಸಮಾಜವನ್ನ ಸ್ಥಾಪನೆ ಮಾಡ್ತಾರೆ. ಸೊ ಆಪ್ಷನ್ ನಾಲ್ಕು. ಸೊ ಈ ಒಂದು ವಿಡಿಯೋದ ಕೊನೆಯ ಒಂದು ಪ್ರಶ್ನೆ, ದೇವೇಂದ್ರನಾಥ್ ಟ್ಯಾಗೋರ್ ಬ್ರಹ್ಮ ಸಮಾಜ ಎಂ ಜಿ ರಾನಡೆ ಡ್ಯಾಶ್ ಅಂತ ಕೇಳಿದ್ದಾರೆ. ಓಕೆನಾ? ಸೊ ದೇವೇಂದ್ರನಾಥ್ ಟ್ಯಾಗೋರ್ ಬ್ರಹ್ಮ ಸಮಾಜ ಏನು ಅಂತ ಹೇಳಿದ್ರೆ, ಏನಕ್ಕೆ ಅಂತ ಹೇಳಿದ್ರೆ, ಸೊ ಬ್ರಹ್ಮ ಸಮಾಜವನ್ನ ಸ್ಥಾಪನೆ ಮಾಡಿದವರು ರಾಜಾರಾಮ್ ಮೋಹನ್ ರಾಯ್. ಅವರ ಮರಣದ ನಂತರ ಆ ಒಂದು ಕಾರ್ಯಗಳನ್ನ ಯಾರು ನಡೆಸ್ಕೊಂಡು ಹೋಗ್ತಾರೆ? ದೇವೇಂದ್ರನಾಥ್ ಟ್ಯಾಗೋರ್ ಅವರು ನಡೆಸ್ಕೊಂಡು ಹೋಗ್ತಾರೆ. ಸೊ ಎಂ ಜಿ ರಾನಡೆ ಅಂತ ಬಂದಾಗ ಯಾವುದು ಬರುತ್ತೆ ಅಂತ ಕೇಳಿದ್ದಾರೆ, ಯಾವ ಒಂದು ಸಮಾಜವನ್ನು ಅವರು ನಡೆಸ್ಕೊಂಡು ಹೋಗ್ತಾರೆ ಅಂತ ಅಂತಕ್ಕಂಥದ್ದು. ಸೊ ಮೂವತ್ತನೇ ಒಂದು ಪ್ರಶ್ನೆಗೆ ಆಪ್ಷನ್ ಬಿ ಪ್ರಾರ್ಥನಾ ಸಮಾಜ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಏಳನೇ ತರಗತಿಯ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು, ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.